Guys, ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಶಿವ ವ್ಲಾಗ್ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು morning almost twelve o'clock ಆಗಿದೆ, ಟಿಫನ್ ಎಲ್ಲ ಆಯಿತು. ಸೊ ನಾನೀಗ ಕಾಫಿ ಮಾಡ್ಕೊತಾ ಇದ್ದೀನಿ ನನಗೋಸ್ಕರ. ನನ್ನ ಮಗನಿಗೂ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಅವ್ನು ನಾನು ಸ್ಕೂಲಿಗೆ ಕೊಡ್ ಕಳಿಸ್ತಿಲ್ಲ. ಸೊ ಅದರಿಂದ ನಾನು ಲಾಂಗ್ ಫಾರ್ಮ್ಯಾಟ್ ವೀಡಿಯೋ ಸ್ವಲ್ಪ ಲೇಟ್ ಆಯಿತು ಹಾಕೋದು. ಸೊ ಸ್ವಲ್ಪ ಕೋಲ್ಡ್ ಆಗಿದೆ ಅವನಿಗೆ, ಸೊ ಅವ್ನು ಸ್ವಲ್ಪ ನೋಡ್ಕೊತಿದ್ದೆ ನಾನು. ಸೊ ನಾವು ಆ್ಯಕ್ಚುಲಿ ಈಗ ಬಂದು ನೆಕ್ಸ್ಟ್ ವೀಕ್ ನಾನು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತ ಗೆಸ್ ಮಾಡ್ತಾಯಿರಿ, ಕಮೆಂಟ್ ಮಾಡಿ ಎಲ್ಲಿರ್ಬೋದು ಅಂತ ಹೇಳಿಬಿಟ್ಟು. ಸೊ ಹಾಗೆ ಪ್ಯಾಕ್ ವಿತ್ ಮೀ, ಈಗ ಪ್ಯಾಕ್ ಮಾಡಬೇಕು ಈ ವೀಕಲ್ಲಿ. ಈ ವೀಕಲ್ಲಿ three to four days holidays ಸಿಗುತ್ತಲ್ಲ, ಸೊ ನಮ್ಮವರು ಫ್ರೀ ಇರ್ತಾರೆ. ಸೊ ಹಾಗೆ ಅವರು ಫ್ರೀ ಸಿಕ್ಕಿದಾಗ ನಾನು ಅವ್ರ ಜೊತೆ ಅವ್ರು ನೋಡಿ ಏನೇನು ಬೇಕು ಅನ್ನೋದು ಅವ್ರನ್ನ ಕೇಳಿ ಪ್ಯಾಕ್ ಮಾಡೋಣ ಅಂತ ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಪ್ಯಾಕ್ ಮಾಡೋದು. ಸೊ ಪ್ಯಾಕ್ ಮಾಡಬೇಕು. ಹಿಂಗೆ ಲಾಸ್ಟ್ ವಿಡಿಯೋ ನಾನು ನಮ್ಮ ಹಾವೇರಿಲಿ ಜಾತ್ರೆ ನಡೀತಿತ್ತೆ, ಸೊ ಫಲಪುಷ್ಪ ಪ್ರದರ್ಶನ. ಆ್ಯಕ್ಚುಲಿ ಇವನು ಕೋಲ್ಡ್ ಇರೋದ್ರಿಂದ ನಾನು ಜಾಸ್ತಿ ಜಾತ್ರೆಯಲ್ಲಿ ಓಡಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಅದನ್ನು ಜಾಸ್ತಿ ನಾನು ಅಂದರೆ ಅಲ್ಲಿ ಅಂಗಡಿಗಳೆಲ್ಲ ಭಾಳ ಕಿಡ್ಸ್ದು ಎಲ್ಲ ಆಟ ಸಾಮಾನೆಲ್ಲ ಸಿಗುತ್ತೆ. ಸೊ ಅದನ್ನು ನಾನು ಭಾಳ ತೊಗೊಳಕ್ಕೆ ಹೋಗಲಿಲ್ಲ, ಅಂದರೆ ನಾನು ನಮ್ಮ ಶ್ಲೋಕನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಸೊ ಅವತ್ತೊಂದಿನ ಅಷ್ಟೇ ಫಲಪುಷ್ಪ ಪ್ರದರ್ಶನಕ್ಕೆ ಹೋಗಿ ಬಂದುಬಿಟ್ರಿ. ಸೊ ಹಾಗೆ ಅದನ್ನು ಮುಗಿಸ್ಕೊಂಡು ಹಾಗೆ ಮತ್ತು ಈಗ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ಹಾಗೆ ನಾನು ಮಿಂತ್ರಾಲ್ಲಿ ಆಲ್ಮೋಸ್ಟ್ ಇನ್ನೂ ಏನೇನು ಅವೈಲೇಬಿಲಿಟಿ ಇನ್ನೂ ಕಡಿಮೆ ಇದೆಯೋ ನನ್ನ ಶಾಪಿಂಗಲ್ಲಿ, ಸೊ ಅದನ್ನೆಲ್ಲ ನಾನು ಆನ್ಲೈನಲ್ಲಿ ತರಿಸಿದ್ದೆ. ಸೊ ಅದನ್ನು ಒಂದು ಕ್ವಿಕ್ ಹಾಲ್ ಮಾಡ್ತಾಯಿದ್ದೀನಿ ಈ ವಿಡಿಯೋಲಿ. ನನಗಿನ್ನೂ ಒಂದೆರಡು ಶರ್ಟ್ ಬೇಕಿತ್ತು ಅವ್ರಿಗೆ, ನಮ್ಮ ಯಜಮಾನ್ರಿಗೆ. ಸೊ ಅವ್ರಿಗೆ ಫಿಟ್ಟು ಸ್ವಲ್ಪ ಕಷ್ಟ ಅಂದರೆ ಆನ್ಲೈನಲ್ಲಿ. ಸೊ ಆಫ್ಲೈನಲ್ಲಿ ಆಲ್ಮೋಸ್ಟ್ ಮಾಡಿದ್ರು. ನಾನು ಲಾಸ್ಟ್ ವೀಡಿಯೋಲ್ಲಿ ನಿಮ್ಗೆ ಶೇರ್ ಮಾಡಿದ್ದೆ, ನಾವು ದಾವಣಗೆರೆಯಲ್ಲಿ ಶಾಪಿಂಗ್ ಮಾಡಿದ್ದು ಜುಡಿಯೋಲಿ. ಸೊ ಹಾಗೆ ಅದು ಎಲ್ಲನೂ ಫಿಟ್ ಆಗಿದೆ ಅವ್ರಿಗೆ. ಅಂದರೆ ನಾವು ಆಫ್ಲೈನ್ ಮಾಡಿದ್ರೆ ಅದನ್ನು ವೇರ್ ಮಾಡಿ ಟ್ರೈ ಮಾಡಿ ನೋಡ್ತಾರೆ. ಸೊ ಆನ್ಲೈನ್ ಆದರೆ ಏನು ತರಿಸಿ ರಿಟರ್ನ್ ಹಾಕಬೇಕು. ಸೊ ಭಾಳ ರಿಟರ್ನ್ಸ್ ಹಾಕಿದ್ದೀನಿ ನಾನು ಈ ಸಲ. ಆಲ್ಮೋಸ್ಟ್ ಎಲ್ಲ ಎಲ್ಲ ಬಂದಂಗೆ ಆಯಿತು ಶಾಪಿಂಗಲ್ಲಿ, ಎಲ್ಲ ರೆಡಿ ಆಗಿದೆ ಡ್ರೆಸ್ಸಸ್ ಎಲ್ಲ. ಸೊ ಒಂದು ಎರಡು ಟ್ರಯಲ್ಸ್ ನಡೀತಾ ಇದೆ. ಸೊ ಇನ್ನೂ ಹಾಗೆ ಇನ್ನೂ ಒಂದು ಸೆವೆನ್ ಡೇಸ್ ಬಾಕಿ ಇದೆ ನಮ್ಮ ಟ್ರಿಪ್ಗೆ. ಸೊ ಕಮೆಂಟ್ ಮಾಡಿ ಟ್ರಿಪ್ಪಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ನಾನು ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಪ್ಯಾಕ್ ವಿತ್ ಮೀಯಲ್ಲಿ ನಾನು ಅಥವಾ ನಾವು ಟ್ರಾವೆಲ್ ಮಾಡೋವಾಗ ನಿಮಗೆ ಗೊತ್ತಾಗುತ್ತೆ. ನಾನು ಆ ಸೀರೀಸ್ ಮಾಡ್ತಾಯಿದ್ದೀನಿ ನೆಕ್ಸ್ಟು ಟ್ರಾವೆಲ್ ಸೀರೀಸು, ಹಾಗೆ ಕಂಟಿನ್ಯೂಸ್ ವೀಡಿಯೋಸ್ ಟ್ರಾವೆಲ್ದು ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇದು ಒಂದು ಜಾಗರ್, ಇದು ರೋಸ್ಟರ್ದು ತುಂಬ ಚೆನ್ನಾಗಿರುತ್ತೆ ರೋಸ್ಟರ್ಸ್ದು. ಹೆಣ್ಮಕ್ಳದಂತೂ ಟೀ ಶರ್ಟ್ಸ್ ಆಗಲಿ, ನಾನು ಜಾಗರ್ಸ್ ಆಗಲಿ, ಮತ್ತು ಡಿಫ್ರೆಂಟ್ ಡೆನಿಮ್ ಜಾಕೆಟ್ಸಲ್ಲಿ ನಾನು ಆಲ್ಮೋಸ್ಟ್ ಅದರಲ್ಲೇ ತರಿಸೋದು. ಇದು ಒಂದು ಫ್ಲಿಪ್ಕಾರ್ಟಲ್ಲಿ ಒಂದು ವೈಟ್ ಟೀ ಶರ್ಟು ಈಗ ಭಾಳ ಟ್ರೆಂಡ್ ನಡೀತಾ ಇದೆ ಹೆಣ್ಮಕ್ಳದ್ದು. Full white shirt, sorry not T shirt, it's a shirt. Shirt ಭಾಳ ಟ್ರೆಂಡ್ ನಡೀತಾ ಇದೆ. ನೀವು ಬ್ಲೂ ಡೆನಿಮ್ ಜೀನ್ಸ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನು ಇದೊಂದು ನೋಡೋಣ, ನಾನು ಯಾವಾಗ ಸ್ಟೈಲ್ ಮಾಡ್ತೀನೋ ಗೊತ್ತಿಲ್ಲ. ಸೊ ನಾನು ಎಲ್ಲ ಆಲ್ಮೋಸ್ಟ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿದ್ದೀನಿ, ಯೂನಿಕಾಗಿ ಒಂದೊಂದು ಡೇ ಒಂದೊಂದು ಔಟ್ಫಿಟ್ ನಾನು ಪ್ಲ್ಯಾನ್ ಮಾಡಿದ್ದೀನಿ. ಸೊ ನೋಡೋಣ ಹೆಂಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಸೊ ಹೀಗೆ ಈ ಥರ ನಾನು ಇಷ್ಟು ಇನ್ನೂ ಬರ್ತಾನೇ ಇದೆ. ನಾನು ಹಾಲ್ ಮಾಡಿ ಕಂಪ್ಲೀಟಾಗಿ ಹಾಲ್ ಮಾಡೋಕ್ಕಾಗಲಿಲ್ಲ, ಒಂದೊಂದು ದಿನ ಒಂದೊಂದು ಬರೋದ್ರಿಂದ. ಸೊ ಹಾಗೆ ನಾನು ಯಾವ್ದ್ಯಾವ್ದು ಬಂದಿದೆಯೋ ಅದನ್ನು ಎಷ್ಟೆಷ್ಟು ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಗ್ಲಿಮ್ಸ್ ಥರ ಮಧ್ಯೆ ವೀಡಿಯೋಸಲ್ಲಿ. ಹಾಗೆ ಅದನ್ನು ಮುಗಿಸಿ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ತಿದ್ದೆ ನಾನು. ನಾನಿವತ್ತು ನನ್ನ ಮಗನಿಗೆ ಕೋಲ್ಡ್ ಆಗಿರೋದ್ರಿಂದ ನಾನು ಸ್ವಲ್ಪ ಶುಂಠಿ ಮತ್ತು ಮೆಣಸಿನ ಕಾಳಿನ ಸಾರು ರೆಡಿ ಮಾಡ್ತಾಯಿದ್ದೆ. ಅದು ಭಾಳ ಈಸಿ ಮಾಡೋದು. ಒಂದು ಕುಕ್ಕರಲ್ಲಿ ನೀವು ಜಸ್ಟ್ ಬೇಳೆ ಬೇಯಿಸ್ಕೊಂಬಿಟ್ರೆ ಸಾಕು. ಟೊಮೆಟೊನ ಹಾಗೆ ಇನ್ಸ್ಟೆಂಟಾಗಿ ಕಟ್ ಮಾಡಿಕೊಂಡು ಮೆಣಸು ಮತ್ತು ನಿಮಗೆ ಬೇಕಾದ್ರೆ ಬೆಳ್ಳುಳ್ಳಿ ಯೂಸ್ ಮಾಡ್ಬೋದು, ನಾನು ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ. ಸೊ ಅದಕ್ಕೆ ಶುಂಠಿ ಮತ್ತು ಮೆಣಸನ್ನ ಕುಟ್ಕೊಂಡು ಸ್ವಲ್ಪ ಬೇಕಾದರೆ ಕೊತ್ತಂಬರಿ ಬೀಜ ಹಾಕ್ಕೋಬೋದು. ನಮಗೆ ಕೊತ್ತಂಬರಿ ಬೀಜ ಒಬ್ಬೊಬ್ಬರಿಗೆ ಇಷ್ಟ ಆಗೋದಿಲ್ಲ, ಅದು ಏನಂದರೆ ಬಾಯಿಗೆ ಸಿಗ್ತಿರುತ್ತೆ, ನಾವು ಹಂಗೆ ಬೇಯಿಸ್ತೀವಲ್ವ ನೀರಲ್ಲಿ, ಸೊ ಅದಕ್ಕೆ ಸೊ ಅದು ಇಷ್ಟ ಆಗಲ್ಲ ಅಂದರೆ ನೀವು ಅದನ್ನು ಪುಡಿ ಬರುತ್ತಲ್ಲ ಕೊತ್ತಂಬರಿ ಬೀಜದ ಪುಡಿ, ಅದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಮಧ್ಯಾಹ್ನ ಆಲ್ಮೋಸ್ಟ್ ಒನ್ ಥರ್ಟಿ ಆಗಿತ್ತು. ಸೊ ನಾನು ಬೇಗ ಬೇಗ ಸರ್ ರೆಡಿ ಮಾಡಿಕೊಂಡು ಅನ್ನಕ್ಕೆ ರೆಡಿ ಮಾಡ್ತಿದ್ದೆ. ನಮ್ಮೂರ ಆಫೀಸಿಂದ ಬರೋ ಟೈಮ್ ಆಗಿತ್ತು. ಸೊ ಈ ಮಧ್ಯೆ ವೆಕೇಷನಲ್ಲಿ ಈಗ ಮಾತ್ರ ಬರೋದ್ರಿಂದ ನನಗೂ ಆ ಕೆಲಸಗಳ ಮಧ್ಯೆ ಅಡುಗೆ ಕೆಲಸನೂ ಮಾಡ್ಕೋಬೇಕು. ಹಾಗೆ ನಮ್ಮ ಶ್ಲೋಕ್ನು ಈಗ ನಾನು ಸ್ಕೂಲಿಗೆ ಕಳಿಸ್ತಿಲ್ಲ, ಅದನ್ನು ನೋಡ್ಕೋಬೇಕು. ಸೊ ಹೀಗೆ ನಾನು ವ್ಲಾಗಲ್ಲಿ ಇದ್ರ ಬಗ್ಗೆ ನಾನು ಹೀಗೆ ಡೀಟೇಲಾಗಿ ವಿಡಿಯೋ ಮಾಡೋಕ್ಕೆ ಹಾಕ್ತಿಲ್ಲ. ಸೊ ಅದರಿಂದ ನಾನು ಶಾರ್ಟ್ ವೀಡಿಯೋಸ್ ಹಾಕ್ತಾಯಿದ್ದೀನಿ. ನಿಮಗೆ ಶ ಈ ವಿಡಿಯೋಸು ಹಾಗೆ ಶಾರ್ಟ್ಸು ನಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಸಾರು ರೆಡಿ ಆಗ್ತಾಯಿದೆ. ಸೊ ನಾನು ಒಂದು ಪಾರ್ಸೆಲ್ ಆರ್ಡರ್ ಮಾಡಿದ್ದೆ ನಮ್ಮ ಶ್ಲೋಕ್ಗೆ. ನಮ್ಮ ಶ್ಲೋಕದ ಬಟ್ಟೆ ಎಲ್ಲ ನಾನು ಹಾಪ್ಸ್ಕಾಚಲ್ಲಿ ತರಿಸ್ತೀನಿ. ತುಂಬ ಚೆನ್ನಾಗಿರೋ ಕ್ಲಾತ್ ಇರುತ್ತೆ, ಹಾಗೆ ಡಿಸೈನ್ಸು ಭಾಳ ಯೂನಿಕಾಗಿ ಸಿಗುತ್ತೆ. ಈಗ ಶಾಪ್ಸಲ್ಲಾಗಲಿ ಫಸ್ಟ್ ಟ್ರಯಲ್ ತರಿಸ್ತಿದ್ದೆ ಮೊದಲು ನಾನು. ಸೊ ಅವನಿಗೆ ಏರ್ಪೋರ್ಟ್ ಲುಕ್ಗೋಸ್ಕರ ಒಂದು ಸೆಟ್ ಆರ್ಡರ್ ಮಾಡಿದ್ದೀನಿ, ನೋಡೋಣ ಅದು ಯಾವ ಥರ ಇದೆ. ಹಾಗೆ ಅವ್ರು ಈ ಥರ ಸೆರಲ್ಯಾಕ್ ಅಂದರೆ ಏನಾದರೂ ನೆಸ್ಲೆ ರಿಲೇಟೆಡ್ ಪ್ರಾಡಕ್ಟ್ಸ್ನ ಜಸ್ಟ್ ಹ್ಯಾಂಪರ್ ಥರ ಕೊಡ್ತಾರೆ ಮಕ್ಳಿಗೆ ಯೂಸ್ ಮಾಡೋದಕ್ಕೆ. ನಾನ್ಯಾವತ್ತೂ ಯೂಸ್ ಮಾಡಿಲ್ಲ ಇನ್ನೂ. ನಾನು ನಾನು ಮಾಡಿದ್ಮೇಲೆ ನಿಮ್ಗೆ ಏನಾದರೂ ಇದ್ದರೆ ಹೇಳ್ತೀನಿ, ನಾನೇನು ಯೂಸ್ ಮಾಡಿಲ್ಲ. ಹಾಗೆ ಇದನ್ನು ಅಂದರೆ ಏರ್ಪೋರ್ಟಲ್ಲಿ ಭಾಳ ಚಳಿ ಇರುತ್ತಲ್ವ, ಈಗ ಬೇರೆ ಚಳಿಗಾಲ, ಇನ್ನೂ ಆಲ್ಮೋಸ್ಟ್ ಫೆಬ್ರವರಿ ಎಂಡ್ವರೆಗೂ ಚಳಿ ಇರುತ್ತೆ. ಸೊ ಅದಕ್ಕೆ ಈ ಥರದ್ದೊಂದು ಸ್ವೆಟ್ ಶರ್ಟ್ ಥರ ತರಿಸಿದ್ದೀನಿ ಅವನಿಗೆ. ನಾನು ಸೈಜು ಆ್ಯಕ್ಚುಲಿ ಇದು ಟೂ ಟು ತ್ರೀ ಇಯರ್ಸ್ ಇದು. ನಾನು ಆ್ಯಕ್ಚುಲಿ ಅವನಿಗೆ ತ್ರೀ ಇಯರ್ಸ್ ಆಗುತ್ತೆ ಈಗ, ಅವ್ನ ಬರ್ಡೇಗೋಸ್ಕರನೇ ವೆಕೇಷನ್ ಹೋಗ್ತಿರೋದು ನಾವು. ಸೊ ಇದು three years to four years available ಇರಲಿಲ್ಲ. ಸೊ ಟು ಟು ತ್ರೀ ಆಗುತ್ತೆ ಅವನಿಗೆ. ಸೊ ಸ್ವಲ್ಪ ಚಿಕ್ಕದೇ ತೊಗೊಂಡಿದ್ದೀನಿ. ಈಗ ಚಳಿಗಾಲಕ್ಕೆ ಯೂಸ್ ಮಾಡ್ತೀವಿ, ಮತ್ತೆ ಯೂಸೇ ಮಾಡೋದಿಲ್ಲ ಇದನ್ನು. ಸೊ ಅದು ಭಾಳ ಉದ್ದ ಆಗಿಬಿಡುತ್ತೆ, ಚೆನ್ನಾಗಿ ಕಾಣಲ್ಲ. ಅದಕ್ಕೆ ಈ ಥರ ಒಂದು ಪ್ಯಾಂಟು ಸೆಟ್ ಕೊಡ್ತಾರೆ ಅವರು ಜೊತೆಗೆ, ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಮತ್ತು ಡಿಸೈನು ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟು ಈಗ ವೆಕೇಷನ್ಗೆ ಹೋಗೋ ಡ್ರೆಸ್ಸಸ್ ಎಲ್ಲ ಹಾಪ್ಸ್ಕಾಚಲ್ಲೇ ತರಿಸಿದ್ದೀನಿ. ಆ ಥರ ಏನಾದರೂ ಹಾಲ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಮಕ್ಕಳದು ಕ್ಲಾತ್ಸ್ ಡಿಸೈನ್ಸು ನಾನು ನಿಮಗೆ ಶೇರ್ ಮಾಡ್ತೀನಿ.